ಮಹಾನಾಯಕ ಜನಪರ ವೇದಿಕೆಯ ಒಂದು ಸಾಮಾಜಿಕ ಸಂಘಟನೆಯ ಅಧ್ಯಕ್ಷರಾದಂಥ ನಾನು ನಾಗೇಶ್ ಕೊಳ್ಳಿ, ಸಮಾಜ ಕಲ್ಯಾಣ ವ್ಯಾಪ್ತಿಗೆ ಬರತಕ್ಕಂಥ ಅಫ್ಜಲ್ಪುರ್ ತಾಲೂಕಾ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಅಶೋಕ್ ನಾಯಕ್ ಸರ್ ಅವರಿಗೆ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ಳುವುದೇನಪ್ಪಾ ಅಂತಂದ್ರೆ, ಅಫ್ಜಲ್ಪುರ್ ತಾಲೂಕಾಗಲಿ ಅಥವಾ ಕರ್ನಾಟಕ ರಾಜ್ಯ ಆಗಲಿ, ಗುಲ್ಬರ್ಗಾ ಜಿಲ್ಲೆಯಾದಂತೆ ಏನು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಓದ್ತಕ್ಕಂಥ ವಿದ್ಯಾರ್ಥಿಗಳು ವಸತಿ ನಿಲಯಕ್ಕೆ ಪ್ರವೇಶವನ್ನು ಬಯಸಿ ಏನು ಅರ್ಜಿ ಹಾಕ್ತಾರೆ, ಅವರೆಲ್ಲರಿಗೆ ಪ್ರವೇಶ ಕೊಡ್ಬೇಕಂತೇಳಿ ಸರ್ಕಾರದ ಆದೇಶ ಇರುವುದರಿಂದ ಇವತ್ತು ಅಫ್ಜಲ್ಪುರದಲ್ಲಿ ತಾವು ಏನ್ ಮಾಡ್ತಾ ಇದ್ದೀರಪ್ಪ ಅಂತಂದ್ರೆ, ಏನು ಡಿಪ್ಲೊಮಾ ಮತ್ತು I T I ಮತ್ತು ಇತರೆ ಜಿ ಒ ಸಿ ಕೋರ್ಸ್ಗಳು ಏನು ಓದ್ತಾ ಇದ್ದಾರೆ ವಿದ್ಯಾರ್ಥಿಗಳು, ಸುಮಾರು ನಲವತ್ತರಿಂದ ನಲವತ್ತು ಐದು ವಿದ್ಯಾರ್ಥಿಗಳು ವಸತಿ ನಿಲಯಕ್ಕೆ ಪ್ರವೇಶ ಕೋರಿ ಏನು ಅರ್ಜಿ ಹಾಕಿದ್ದಾರೆ. ಇವತ್ತು ಅಲ್ಲಿರ್ತಕ್ಕಂಥ ಕಾಲೇಜ್ ವಸತಿ ನಿಲಯದ ವಾರ್ಡನ್ನು ಮತ್ತು ತಾವು ಅಧಿಕಾರಿಗಳು ಇವತ್ತು ವಿದ್ಯಾರ್ಥಿಗಳ ಜೊತೆಗೆ ಏನು ಚೆಲ್ಲಾಟ ಆಡ್ತಾ ಇದ್ರೆ ಇದು ಸರಿ ಅನಿಸ್ತಾ ಇಲ್ಲ. ದಯವಿಟ್ಟು ವಿದ್ಯಾರ್ಥಿಗಳು ಇವತ್ತೇನಪ್ಪ ಅಂದ್ರೆ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ, ಡಿಪ್ಲೊಮಾ ಕೋರ್ಸ್ನಿಂದ ವಂಚಿತರಾಗ್ತಾ ಇದ್ದಾರೆ, I T I ಕೋರ್ಸ್ನಿಂದ ವಂಚಿತರಾಗ್ತಾ ಇದ್ದಾರೆ. ದಯವಿಟ್ಟು ನಾನೊಬ್ಬ ಹೋರಾಟಗಾರನಾಗಿ ತಮಗೆ ವಿನಂತಿ ಮಾಡಿಕೊಳ್ಳೋದೇನಪ್ಪಾ ಅಂತಂದ್ರೆ, ಇವತ್ತು ಫಸ್ಟ್ ಟರ್ಮ್ ಮುಗಿದಿದೆ, ಸೆಕೆಂಡ್ ಟರ್ಮ್ ಸ್ಟಾರ್ಟ್ ಆಗ್ತಾ ಇದೆ. ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರೆ ಬೇರೆ ಬೇರೆ ಹಳ್ಳಿಗಳಿಂದ ಬಂದು ಇವತ್ತು ಅಲಿದಾಡ್ತಕ್ಕಂಥ ರೀತಿಯಲ್ಲಿ, ಶಿಕ್ಷಣದಿಂದ ವಂಚಿತರಾಗತಕ್ಕಂಥ ರೀತಿಯಲ್ಲಿ, ವಸತಿ ಊಟದ ವ್ಯವಸ್ಥೆ ಇರಲಾರ್ದಂತ ರೀತಿಯಲ್ಲಿ, ಅದು ವಿಶೇಷವಾಗಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಇವತ್ತು ಬಹು ಕಷ್ಟದಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಏನು ಅಶೋಕ್ ನಾಯಕ್ ಅವರು ಮತ್ತು ಕಾಲೇಜಿನ ವಾರ್ಡನ್ ಅವರು ಇವತ್ತೇನು ಚೆಲ್ಲಾಟ ಆಡ್ತಾ ಇದ್ರಲ್ಲ, ದಯವಿಟ್ಟು ನಿಮ್ಗೆ ನಾನು ಏನಾದ್ರೂ ನಿಮ್ಗೆ ಮಾನ ಮರ್ಯಾದೆ ಏನಾದರೂ ಇದೆಯಪ್ಪ ಅಂತಂದ್ರೆ ಇವತ್ತು ಅತಿ ಶೀಘ್ರದಲ್ಲಿ ಏನಪ್ಪಾ ಅಂತಂದ್ರೆ ಈ ಡಿಪ್ಲೊಮಾ ಮತ್ತು I T I G O C ಕೋರ್ಸ್ಗಳು ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅತಿ ಶೀಘ್ರದಲ್ಲಿ ವಸತಿ ನಿಲಯ ಪ್ರಾರಂಭ ಮಾಡಬೇಕು. ಒಂದ್ ವೇಳೆ ನೀವು ಪ್ರಾರಂಭ ಮಾಡದೇ ಇದ್ದ ಪಕ್ಷದಲ್ಲಿ ಏನಪ್ಪಾ ಅಂತಂದ್ರೆ ನಿಮಗೆ ಇವತ್ತ ಸೋಷಿಯಲ್ ವೆಲ್ಫೇರ್ ಅಧಿಕಾರಿ ಆಗಿರ್ತಕ್ಕಂಥ ಏನು ಅಶೋಕ್ ನಾಯಕ್ ಹಟಾವ್, ಅಫ್ಜಲ್ಪುರ್ ಬಚಾವ್, ವಿದ್ಯಾರ್ಥಿಗಳಿಗೆ ಬಚಾವ್, ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಇವತ್ತು ನ್ಯಾಯವನ್ನುಗೋಸ್ಕರ ನ್ಯಾಯ ಕೊಡುವಗೋಸ್ಕರ ಇವತ್ತೇನಪ್ಪಾ ಅಂತಾರೆ ಅಫ್ಜಲ್ಪುರ್ ತಾಲೂಕಾ ಏನು ಸಮಾಜ ಕಲ್ಯಾಣ ಆಫೀಸ್ ಇದೆ, ಇವತ್ತು ಆ ಕಚೇರಿಗೆ ಮುತ್ತಿಗೆಯನ್ನು ಹಾಕೋದ್ರ ಮುಖಾಂತರ ಸುಮಾರು ನೂರಾರು ವಿದ್ಯಾರ್ಥಿಗಳು ಏನು ಪ್ರವೇಶ ಬಯಸಿದ್ದಾರೆ. ಆ ವಿದ್ಯಾರ್ಥಿಗಳ ಜೊತೆಗೆ ಪಾಲಕರ ಜೊತೆಗೆ ಇವತ್ತು ಬಹುದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ. ನಾನು ವಿಶೇಷವಾಗಿ ನಿಮ್ಮಲ್ಲಿ ಇನ್ನೊಮ್ಮೆ ಮನವಿ ಮಾಡಿಕೊಳ್ಳೋದೇನಪ್ಪಾ ಅಂತಂದ್ರೆ, ನೀವು ಅಧಿಕಾರದಲ್ಲಿದ್ದಂಥವ್ರು ಇವತ್ತು ವಿದ್ಯಾರ್ಥಿಗಳ ಜೊತೆಗೆ ಏನು ಚೆಲ್ಲಾಟ ಆಡ್ತಾ ಇದಿರಲ್ಲ, ನಿಮಗೆ ಇವತ್ತು ಈ ವೇದಿಕೆ ಮುಖಾಂತರ, ಈ ಲೈವ್ ಕಾಸ್ಟ್ ಮುಖಾಂತರ ನಿಮಗೆ ನಾನು ಇವತ್ತೇನಪ್ಪಾ ಅಂದ್ರೆ ವಿನಂತಿ ಮಾಡೋದ್ರ ಜೊತೆಗೆ ವಾರ್ನಿಂಗ್ ಸಹಿತ ಕೊಡಬೇಕಾಗ್ತದೆ. ದಯವಿಟ್ಟು ಇವತ್ತು ಅಲ್ಲ ಸಂಬಂಧಪಟ್ಟಿರ್ತಕ್ಕಂಥ ಮೇಲಾಧಿಕಾರಿ ಆಗಲಿ, ಇವತ್ತು ನಮ್ಮ ಜನಪ್ರತಿನಿಧಿಗಳಾಗಲಿ, ಇವತ್ತು ವಿಶೇಷವಾಗಿ ಗಮನ ವಹಿಸಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂತಂದ್ರೆ ಆ ವಸತಿ ನಿಲಯ ಅತಿ ಶೀಘ್ರದಲ್ಲಿ ಪ್ರಾರಂಭ ಮಾಡಬೇಕು.
ಇಲ್ಲಾಂದ್ರೆ ನಿಮ್ಮ ಮೇಲೆ ಏನಪ್ಪಾ ಅಂತಂದ್ರೆ ಮೊಕದ್ದಮೆ ಹಾಕಿ ಇವತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿಯಲ್ಲಿ ಇವತ್ತು ಕೇಸ್ ಹಾಕ್ತಕ್ಕಂತ ಕೆಲಸ ನಿಮ್ಗೆ ಮಾಡ್ಬೇಕಾಗ್ತದ. ಯಾಕಪ್ಪ ಅಂತಂದ್ರೆ ಸರ್ಕಾರದ ಆದೇಶವನ್ನು ಉಲ್ಲಂಘನೆ ಮಾಡ್ತಾ ಇದ್ರಿ. ಸರ್ಕಾರ ಇವತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಡಿಪ್ಲೊಮಾ ಓದ್ತಕ್ಕಂತ ವಿದ್ಯಾರ್ಥಿಗಳಿಗೆ ಪ್ರವೇಶ ಕೋರಿ ಇವತ್ತು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಹಾಕೊಂಡ್ರಿ. ಅವ್ರು ಕೇಳಕ್ ಹೋದ್ರೆ ನಿಮಗೆ ತೆಗೆದುಕೊಳ್ಳಕ್ ಬರೋದಿಲ್ಲ ಅಂತೇಳಿ ನಾವು ಅವರಿಗೆ ಕಿರುಕುಳ ಏನ್ ನೀಡ್ತಾ ಇದ್ದೀರಲ್ಲ, ಇದು ನಮಗೆ ಗಮನಕ್ಕೆ ಬಂದಿದೆ. ಅನೇಕ ವಿದ್ಯಾರ್ಥಿಗಳು ನಮಗೆ ಸಂಪರ್ಕಿಸಿದ್ದಾರೆ, ಫೋನ್ ಮುಖಾಂತರ ಕರೆ ಮಾಡಿದ್ದಾರೆ. ಅವ್ರು ಹಾಕಿರ್ತಕ್ಕಂಥ ಅರ್ಜಿಗಳ ಸತ್ಯ ಏನಪ್ಪಾ ಅಂತಂದ್ರೆ ನಮಗೆ ಕೊಟ್ಟಿದ್ದಾರೆ. ಇವತ್ತು ನೀವು ಅದೇನು ಅಲ್ಲಗಳಿತಾ ಇದ್ರಲ್ಲ, ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇದ್ರಿ. ಇವೆಲ್ಲವನ್ನು ಇಟ್ಕೊಂಡು ಇವತ್ತು ನಾವು ವಿಶೇಷವಾಗಿರ್ತಕ್ಕಂಥ ಇವತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ತಮ್ಮ ಮೇಲೆ ಕೇಸ್.